ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರಿ VD35 news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಏನು ಸಂಘ ಸಂಸ್ಥೆಗಳೇನು ನೋಂದಣಿಕಾರಿ ಏನು ಕಚೇರಿ ಇರುತ್ತೆ, ಆ ಕಚೇರಿಯಲ್ಲಿ ತಿಳಿದಾಗ ಬೀದರ್ ಜಿಲ್ಲೆಯಾದಂತ ಒಂದು 13,000 ಸಂಘ ಸಂಸ್ಥೆಗಳು ಇದೆ, ಅದರ ನೋಂದಣಿ ಆಗಿದೆ. ಆದರೆ ಅವರು ಯಾವ ತರ ಒಂದು ಪರೀಕ್ಷೆ ಮಾಡ್ತಾ ಇದ್ದಾರೆ ಅಂದ್ರೆ, ನಿಜಕ್ಕೂ ಯಾವುದೇ ಒಂದು ಸಂಘ ಸಂಸ್ಥೆ ನೋಂದಿಸಬೇಕಾದರೆ ಅವರ ನೋಂದಿಸೋ ಸದಸ್ಯದ ಏನು ಅವ್ರ ಸಿಗ್ನೇಚರ್ ಬೇಕಾಗುತ್ತೆ. ಅವರು ಕೇಳಕ್ ಹೋದ್ರೆ ಏನ್ ಹೇಳ್ತಾರೆ, ಸಿಗ್ನೇಚರು ನಾವು ನೋಡಂಗಿಲ್ಲ. ಮತ್ತೇನ್ ನೋಡ್ತಾರೆ ಇವರು ಕಚೇರಿಯವರು? ಯಾಕೆ ಈ ಮಾತನ್ನ ಹೇಳ್ತೀವಿ ಅದು ಅಂದ್ರೆ, ಮನ್ನಳ್ಳಿ ಗ್ರಾಮದಲ್ಲಿ ದೀಪಕ್ ಶಿಕ್ಷಣ ಸಂಸ್ಥೆಯ ಒಂದು ಮಂಡಳಿ ರಚನೆ 2021-22ರಲ್ಲಿ ಆಗಿರುತ್ತೆ. ಅದರಲ್ಲಿ ಏನು ಸದಸ್ಯತ್ವ ಏನು ಹೊಂದಿರ್ತಾರೆ, ಏನು ಅಧ್ಯಕ್ಷ ಆಗಲಿ, ಉಪಾಧ್ಯಕ್ಷ ಆಗಲಿ, ಸದಸ್ಯರುಗಳಾಗಲಿ, ಅದು ಏನು ಬಾಡಿ ರಚನೆ ಮಾಡಿದ್ದಾರೆ. ಕೆಲವೇ ದಿನಗಳ ನಂತರ ಆ ಬಾಡಿ ಅವರ ಹೆಸರಿನಲ್ಲಿ ನಕಲು ಪ್ರತಿ, ನಕಲು ಸಿಗ್ನೇಚರ್ ಮಾಡಿ ಒಂದು ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದಾರೆ. ಅಂದ್ರೆ ನಕಲು ಪತ್ರಗಳನ್ನು ದಾಖಲೆ ಸೃಷ್ಟಿ ಮಾಡಿದ್ದಾರೆ. ಅದು ಯಾರು ಅಂದ್ರೆ, ನಿಜಕ್ಕೂ ತನ್ನ ಮಗಳನ್ನೇ ಕೊಟ್ಟಿರೋ ತನ್ನ ಹಳೆ ಹಾಗೂ ಮಗಳಿಗೆ ಒಂದು ಮೋಸ ವಂಚನೆ ಮಾಡಿದ ಒಂದು ತಂದೆ. ಅದರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ವಿವರ ಏನಿದೆ ಎಂಬುದನ್ನು ನೋಡ್ಸ್ಕೊಂಡ್ ಬರ್ತೀವಿ, ಬನ್ನಿ.
ಸಹಿಯನ್ನ ನಕಲಿ ಮಾಡಿ ಇಲ್ಲಿ ನಾ ತೋರಿಸ್ತಾ ಇದ್ದೀನಿ ಸರ್. ತಮಗೆ ಸಂಬಂಧಪಟ್ಟಂತೆ ಅಧ್ಯಕ್ಷರ ಸಹಿ ಈ ರೀತಿ ಇದೆ. ಈ ಲಾಸ್ಟ್ 2021-22ರಲ್ಲಿ ಬಾಡಿ ಇದು. ಎರಡು ರೆಸ್ಪಾನ್ಸ್ ಮಾಡಲಿ ನಾನು ದೂರಿಗೆ ನೀವು ಅದಕ್ಕೆ ನೆಗ್ಲೆಕ್ಟ್ ಮಾಡ್ತೀರಿ ಅಂದ್ರೆ ನಮ್ದು ಇಲ್ಲ, ಯಥಾಸ್ಥಿತಿ ಇಲ್ಲ.
ಎಲ್ಲಿ ಯಾರ್ದು?
ಅದಕ್ಕೆ ಬದಲಾವಣೆ ನಿಮ್ಮ ಆಫೀಸರ್, ನಿಮ್ದೇನು ಸೆಕ್ಷನ್ ಕ್ಲರ್ಕ್ ಸಂಬಂಧಪಟ್ಟವರು, ಅದಕ್ಕೆ ಏನು ವರ್ಕರ್ ಎಲ್ಲರೂ ಅದಾರ, ಅವರೆಲ್ಲರೂ ಶಾಮೀಲಾಗಿ ಅವ್ರ ದುಡ್ಡು ತಗೊಂಡು ನಿಮ್ಮ ಮನಸ್ಸು ಬಂದಾಗ ಬಾಡಿ ಚೇಂಜ್ ಮಾಡಿದ್ರು. ಮತ್ತೆ ಸಿಗ್ನೇಚರ್ ಸಂಸ್ಥೆ ಬೀದರ್ ಅಂತಕ್ಕಂಥ ಒಂದು ಸಂಸ್ಥೆ ಅಡಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರಾಥಮಿಕ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರೌಢಶಾಲೆ ಏನು ಮನ್ನಳ್ಳಿಯಲ್ಲಿ ನಡೀತಾ ಇದ್ದಾವೆ. ಇದಕ್ಕೆ ಸಂಬಂಧಪಟ್ಟಂತೆ ಆಡಳಿತ ಮಂಡಳಿಯಲ್ಲಿ ಈಗಾಗಲೇ ನಾವು 2021 ಮತ್ತು 22ನೇ ಸಾಲಿನಲ್ಲಿ ಒಂದು ಆಡಳಿತ ಮಂಡಳಿ ಬಾಡಿ ಇತ್ತು. ಆ ಬಾಡಿಲಿ ಎಲ್ಲ ಸಿಗ್ನೇಚರ್ ನಮ್ಮ ಮಿಸ್ಸಸ್ ಅವರು ಅಧ್ಯಕ್ಷರಿದ್ದಾರೆ, ನಮ್ಮ ತಾಯಿ ಉಪಾಧ್ಯಕ್ಷರದಾರ, ನಮ್ಮ ಅತ್ತಿಗೆ ಸದಸ್ಯರದಾರ, ನಮ್ಮ ಸೋದರ ಮಾವ ಸದಸ್ಯರದಾರ, ನಮ್ಮ ಅಣ್ಣ ಗುಂಡೇರಾಯ ವಿಠಲ್ ಅಂತೇಳಿ ಸದಸ್ಯರದಾರ. ಇವರೆಲ್ಲರ ಸಹಿಯನ್ನು ನಕಲಿ ಮಾಡಿ ಇಲ್ಲಿ ನಾ ತೋರಿಸ್ತಾ ಇದ್ದೀನಿ ಸರ. ತಮಗೆ ಸಂಬಂಧಪಟ್ಟಂತೆ ಅಧ್ಯಕ್ಷರ ಸಹಿ ಈ ರೀತಿ ಇದೆ. ಈ ಲಾಸ್ಟ್ 2021-22ರಲ್ಲಿ ಬಾಡಿ ಇದು. 2012ರಿಂದ ಸುಮಾರು 10 ವರ್ಷದಿಂದ ಇದೇ ಬಾಡಿ. ಈ ಬಾಡಿದು ಸಿಗ್ನೇಚರ್ ಇದು ನೋಡಿ, ಪೂರ ಅದಕ್ಕೆ ಏನು ಭೀ ಬರಲ್ಲದು. ಅಂದ್ರೆ ಹ್ಯಾಂಗೆ ಬಿತ್ತಿದ್ದದು ಇದು, ಹ್ಯಾಂಗೆ ಬಿತ್ತಿದ್ದಿ ಈ ಟೈಪ್ ಒಬ್ರಿಗೊಬ್ರಿಗೊಬ್ರಿಗೆ ಏನಪ್ಪ ಅಂದ್ರೆ ನಮಗೆ ಬೆದರಿಕೆ ಹಾಕಿ ಆ ಸ್ಕೂಲ್ ಕೊಡೋದ್ರೆ ಇವ ಗುಂಡಾನ ರೌಡಿನ ಇವ್ರ ಹೆಂಡತಿಗ ತನ್ನ ಮಗಳೇ ಇದ್ರು ಸಹಿತ ಆಕಿಗೆ ಅವಾಚ್ಯ ಶಬ್ದಗಳಿಂದ ಬೈದು, ನಾವು ನಿಜವಾಗ್ಲೂ ಇಂಥ ಬೈಗಳು ಬೈದಾರ ಅಂತ ಹೇಳಬಾರ್ದು. ಆದರೂ ಮೀಡಿಯಮ್ ಸತ್ಯ ಗೊತ್ತಾಗಬೇಕಂತ ಹೇಳ್ತಾ ಇದ್ದೀನಿ.
ಆ ಒಂದು ಅಧ್ಯಕ್ಷರಿಗೆ ಭಯ ಹಾಕಿ ಇವತ್ತಿನ ದಿವಸ ಈ ಬಾಡಿ ಇಲ್ಲಿಗಲ್ ಆಗಿ ಆ್ಯಕ್ಟಿವಿಟೀಸ್ ಮಾಡಿಕೊಂಡು ಬಾಡಿ ಚೇಂಜ್ ಮಾಡಿದಾರೆ. ಸೊ ಈ ಬಾಡಿ ಚೇಂಜ್ ಮಾಡಲ್ಲಿ ಇವತ್ತು ನಾವು ಸಂಬಂಧಪಟ್ಟಂಥ ಅಧಿಕಾರಿ ಬಂದು ಭೇಟಿ ಆದವು. ಇದು ಸುಮಾರು 2022ರಲ್ಲೇ ಶ್ರೀ ಸೋಮಶೇಖರ್ ಬೀರಾದರ್ ಅಂತಕ್ಕಂಥ ಸೆಕ್ಷನ್ ಕ್ಲರ್ಕ್ ಇದ್ದರು. ಅವ್ರು ಏನು ಮಾಡಿದ್ರು, ನಾವು ಬಂದಿಸಿನ ಇದು ಬಾಡಿ ರಿನ್ಯೂವಲ್ ಮಾಡೋಕೆ ಕೊಟ್ಟಾಗ, ಸರ್ ಇದು ರಿನ್ಯೂವಲ್ ಮಾಡೋಕೆ ಬರಲಿ ಇವಾಗ, ಯಾಕಂದ್ರೆ ಬಕ್ಕಪ್ಪ ಅಡ್ಯಪ್ಪ ಅಂತಕ್ಕಂಥ ಒಬ್ಬ ಒಂದು ಕಾನೂನು ಬಾಹಿರ ಇರ್ತಕ್ಕಂಥ ವ್ಯಕ್ತಿ, ಅನುಮಾನಾಸ್ಪದ ವ್ಯಕ್ತಿ ಏನು ಮಾಡಿದನು, ಇದಕ್ಕೆ ಅಬ್ಜೆಕ್ಷನ್ ಕೊಟ್ಟನು. ಆ ಅಬ್ಜೆಕ್ಷನ್ ಇಟ್ಕೊಂಡು ಸೋಮಶೇಖರ್ ಬೀರಾದರ್ ಏನಂದ್ರು, ಸೆಕ್ಷನ್ ಕ್ಲರ್ಕ್, ಇದು ಮಾಡೋಕೆ ಬರಲ್ಲ ಸರ್ ಅಂತ ಹೇಳಿದ್ರು. ಠೀಕ್ ಅದ, ಮಾಡೋಕೆ ಬರಲ್ಲ, ಅದು ಅಷ್ಟೇ ಇರಲಿ, ನಾ ಒಂದು ಅಪ್ಲಿಕೇಶನ್ ಕೊಡ್ತೀನಿ. ಇವಾಗ ಅಧ್ಯಕ್ಷರು ಒಂದು ಅಪ್ಲಿಕೇಶನ್ ಕೊಡ್ತಾರೆ. ಏನಂತ ಅಪ್ಲಿಕೇಶನ್ ಕೊಡ್ತಾರೆ? ಇದು ಏನಪ್ಪ ಅಂದ್ರೆ ನಾವು ಈಗಾಗಲೇ ಈ ಒಂದು ಬಾಡಿ ಒಂದು ಡಿಸ್ಪ್ಯೂಟಲ್ಲಿದೆ, ಕಿರಿಕಿರಿಯಲ್ಲಿದೆ, ಅದಕ್ಕಾಗಿ ನಾವು ಅದಾದ ನಂತರ ಈ ಒಂದು ಅಬ್ಜೆಕ್ಷನ್ ಕೊಟ್ಟು, ಅಬ್ಜೆಕ್ಷನ್ ಕೊಟ್ಟ ನಂತರ ಯಾವುದೇ ಬದಲಾವಣೆ ಮಾಡಬೇಡ್ರಿ ಸರ್ ಅಂತೇಳಿ ನಾವೇನಪ್ಪ ಅಂದ್ರೆ ದಿನಾಂಕ 31/10/2022ರಂದು ಏನಪ್ಪ ಅಂದ್ರೆ ಅಬ್ಜೆಕ್ಷನ್ ಕೊಟ್ಟಿವಿ ಸೊಸೈಟಿ.
ಯಾರಿಗೆ ಕೊಟ್ರಿ ಸರ್?
ಇದು ಸಂಘಗಳ ಜಿಲ್ಲಾ ನೋಂದಣಾಧಿಕಾರಿ ಕಚೇರಿ, ಜಿಲ್ಲಾ ಬೀದರ್. ಇವ್ರಿಗೆ ಏನಪ್ಪ ಅಂದ್ರೆ ಯಾವುದೇ ರಿಪ್ಲೈ ಇಲ್ಲ.
ರಿಪ್ಲೈ ಬಂದಿಲ್ಲ ಸರ್?
ಇದು ಬದಿಗೆ ಒತ್ತಿ, ಇದಕ್ಕೆ ಒಕಾಟಿ ಇವ್ರು ಮನಸ್ಸು ಬಂದಂಗೆ ಭ್ರಷ್ಟಾಚಾರ ಮಾಡಿ ಏನು ಮಾಡಿದಾರ, ಈ ಲೆಟರ್ಗಳಿಗೆ ಯಾವುದೇ ಕಾನೂನಿಗೆ ಒಂದು ಯಾವುದೇ ಬೆಲೆ ಕೊಡದೆ ಇವರು ಮನಸ್ಸು ಬಂದಂಗೆ ಸ್ವಾರ್ಥಕ್ಕಾಗಿ ದುಡ್ಡು ತಗೊಂಡು ಈ ಎಲ್ಲ ಬಾಡಿಗಳನ್ನು ಇವತ್ತಿನ ದಿವಸ ಬದಲಾವಣೆ ಮಾಡಿದ್ದಾರೆ. ಯಾಕೆ ಮಾಡಿರಿ ಅಂತೇಳಿ ನಾವು ಬಂದು ಇವತ್ತಿನ ಸೆಕ್ಷನ್ ಕ್ಲರ್ಕ್ ಸಂಬಂಧಪಟ್ಟಂಥ ಸರ್ಫರಾಜ್ ಅವ್ರಿಗೆ ಭೇಟಿ ಆದಾಗ ಅವ್ರು ಹೇಳ್ತಾರೆ, ಇದು ಏನು ಸರ್ ನಮಗೇನು ಗೊತ್ತಾಗಲ್ಲ, ಇದು ಯಾವ ಸಹಿ ಏನು ನಾವು ಸಹಿಗೆ ನೋಡಲ್ಲ ಅವ್ರತ್ತ, ಏನು ನೋಡಲ್ಲತ್ತ ಅವರು. ಆ ಠೀಕ್ ಅದಪ್ಪ, ಏನು ನೋಡಲ್ಲ ಅಂದ್ರೆ ಮತ್ತೆ ಯಾರಿಗೆ ಕೇಳಬೇಕು, ನೀವು ಏನು ನೋಡಿ ಕೆಲಸ ಮಾಡ್ತೀರಿ ಅಂತ ಕೇಳಿದಾಗ ಮಾನ್ಯ ಮೇಡಮ್ ಜೋರಿಗೆ ಭೇಟಿಯಾರಿ, ಅವ್ರು ಏನು ಹೇಳ್ತಾರೆ ಕೇಳೊಮ್ಮೆ, ಅವ್ರು ಏನು ಒಂದು ಡೈರೆಕ್ಷನ್ ಕೊಡ್ತಾರೆ ನೋಡ್ರಿ ಅಂತ ಹೇಳಿದ್ರು. ಸೊ ಆ ವಿಚಾರವಾಗಿ ನಾವು ಮೊನ್ನೆ ನಿಬಂಧಕರಿಗೆ ಹೋಗಿ ಭೇಟಿ ಆದವು ಮೇಡಮ್ ಅವರಿಗೆ. ಅವ್ರು ಹೇಳ್ತಾರೆ, ನಾವು ಯಾವುದೂ ಸಹಿ ನೋಡಲ್ರಿ, ಯಾಕಂದ್ರೆ ಜಿಲ್ಲಾದಾಗ 13,000 14,000 ಸಂಘಗಳು ಅದಾವತ್ತ, ಅದಕ್ಕೆ ಅವ್ರು ಸಹಿಗೆ ನೋಡಲ್ಲತ್ತ, ಯಾರು ಸಹಿ ಏನೇ ಹಾಕಿರ್ಲಿಲ್ಲ ನೋಡ್ರಿ. ನಿಜವಾಗ್ಲೂ ಒಂದು ಬಿ ಇದ್ರು ಡಿ ಬರ್ದಾರ, ಡಿ ಇದ್ರು ಎಸ್ ಬರ್ದಾರ, ಎಸ್ ಇದ್ರು ಏನೋ ಗೀಚಾಕದ ಮ್ಯಾಗ. ಸೊ ಇಷ್ಟು ಇಲ್ಲಿಗಲ್ ಸ್ಪಷ್ಟವಾಗಿ ಕಾಣಿಸ್ತದೆ. ಅಲ್ಲಿ ಏನು ತಪ್ಪದ, ಸಹಿಗಳು ಏನು ಇಲ್ಲಿಗಲ್ ಅದಾವ, ಇಲ್ಲಿ ಏನೊಂದು ಅವ್ಯವಹಾರ ನಡೆದದ, ಕಾನೂನು ಬಾಹಿರ ಆಕ್ಟಿವಿಟೀಸ್ ಏನು ನಡೆದ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಆದರೂ ಸಹಿತ ಅವರೆಲ್ಲ ಸಹಿ ನೋಡಲ್ಲತ್ತ, ಏನು ಭೀ ನೋಡಲ್ರಿ, ನಮಗೆಲ್ಲ ಹಜಾರೋ ಸಂಘಗಳದಾವ, 15,000 ಸಂಘಗಳದಾವ, ನಾವೇನು ನೋಡೋಕೆ ಸಾಧ್ಯ, ನಾವೇನು ಭೀ ಮಾಡ್ತೇವೆ, ಯಾರು ನೋಡಬೇಕು ಅವರು ಇಲ್ಲಿಗಲ್ ಆಕ್ಟಿವಿಟೀಸ್ ಸಹಿ ಯಾರು ನೋಡ್ತಾರೆ ಅವ್ರಿಗೆ ಕೇಳಬೇಕಾಗ ಸರ್. ಇವಾಗ ಮೇಡಮ್ ಅವ್ರಿಗೆ ಕೇಳಮ್ಮ, ಅವ್ರೇ ನೋಡಲ್ಲತ್ತ, ಇಷ್ಟೆಲ್ಲ ಯಾಕೆ ಹಜಾರೋ ಸಂಘಗಳದಾವಲ್ಲ, ಸೊ ಅವ್ರು ನೋಡಲ್ಲ, ಯಾರು ಏನು ರೊಕ್ಕ ಕೊಟ್ರೆ ಅವ್ರು ತೊಗೊಂಡು ಮಾಡಿಬಿಡ್ತಾರೆ ಕೆಲಸಗಳು. ಸೊ ಈ ರೀತಿ ಇದ.
ಈ ಆಡಳಿತ ಮಂಡಳಿದಾಗ ತಮ್ಗೇನು ಪೋಸ್ಟ್ ಇದೆ ಸರ್?
ಸರ್, ಆಡಳಿತ ಮಂಡಳಿದಾಗ ಏನಪ್ಪ ಅಂದ್ರೆ ನಾವು ಮೆಂಬರ್ ಇದಾವೆ ಸರ್.
ಮೆಂಬರ್.
ನಮ್ಮ ಮಿಸಸ್ ಅವರು ಅಧ್ಯಕ್ಷರದಾರ, ನಮ್ಮ ತಾಯಿ ಉಪಾಧ್ಯಕ್ಷ ಅದಾರ, ನಮ್ಮ ಅತ್ತಿಗೆ ಏನಪ್ಪ ಅಂದ್ರೆ ಸದಸ್ಯರದಾರ, ನಮ್ಮ ಸ್ವಾದ್ರ ಮಾವ ಸದಸ್ಯರದಾರ, ನಮ್ಮ ಅಣ್ಣ ಸದಸ್ಯರ. ಸೊ ಇಂಥ ಒಂದು ಬಾಡಿಗೆ ಈ ರೀತಿ ಇಲ್ಲಿಗಲ್ ಆಕ್ಟಿವಿಟಿ ಮಾಡಿದಾರೆ. ಮತ್ತು ಈಗ ಯಾಕೆ ನಾವು ಬಂದೇವಪ್ಪ ಅಂದ್ರೆ ಆ ಒಂದು ವ್ಯಕ್ತಿ ಇದು ಪ್ರಶ್ನೆ ಮಾಡಿ ನಾವು ಒಂದು ದಾಖಲೆಗಳು ಕೊಡ್ರಿ ಅಂತೇಳಿ RTIದಾಗ ಅರ್ಜಿ ಕೇಳಿದಿಲ್ಲಿ. ಕೇಳಿದಾಗ ಅವ ಬಕ್ಕಪ್ಪ ಇಲ್ಲಿಗಲ್ ಮಾಡ್ತಕ್ಕಂಥ ವ್ಯಕ್ತಿ ಏನಂತಾನ, ನಾನು ದೋಸ್ತಕ್ಕೆ ಫೋನ್ ಹಚ್ಚಾನ್ರಿ, ಇನ್ನೊಬ್ಬ ನರಸಿಂಹ ಅಂತಕ್ಕಂಥ ನನ್ನ ಕ್ಲಾಸ್ಮೇಟ್ ತಲಾಟಿ ಅದಾರ ಇಲ್ಲೇ ದೋಸ್ತರು. ಅವ್ರಿಗೆ ಫೋನ್ ಹಚ್ಚ, ಆ ಮಗ ಆ ಕಡೆ ಓಡಾಡಕತ್ತಾನ, ಅವನಿಗೆ ಏನಪ್ಪ ಅಂದ್ರೆ ಕೊಲೆ ಮಾಡ್ತೀನಿ ನಾ, 2-3 ದಿನದಾಗ ಕೊಲೆ ಮಾಡ್ತೀನಿ, ಅವ ಆ ಕಡೆ ಹೋಗ್ಬಾರ್ದು, ಏನಿದ್ರು ಕೊಲೆ ಮಾಡ್ತೀನಿ ನಮ್ಮ ಮಗನಿಗೆ, ಅದಕ್ಕಾಗಿ ಸುಮ್ ಕುಂಡ್ರು ಅಂತೇಳಿ ಭಯ ಹುಟ್ಟಿಸಿ ನನ್ನ ದೋಸ್ತಿಗೆ ಹೇಳ್ಯಾನ್ರಿ. ಸೊ ಆ ದೋಸ್ತ್ ನನಗೇನಪ್ಪ ಅಂದ್ರೆ ಹಿಂಗೆ ಹಿಂಗೆ ಅಲ್ಲ ನೋಡತ್ತೇಳಿ ನಮಗೆ ಹೇಳಿದಾರೆ. ಸೊ ಅದನ್ನು ತಿಳ್ಕೊಂಡು ನಾವು ಮತ್ತೆ ಅಧಿಕಾರಿಗಳು ಭೇಟಿಯಾಗಿ, ಯಾಕಂದ್ರೆ ಈ ಒಂದು ಇಲ್ಲಿಗಲ್ ಆಕ್ಟಿವಿಟಿ ಅಧಿಕಾರಿಗಳು ಏನು ಮಾಡ್ರ ಅಂಬೋದಕ್ಕೆ ನಮ್ಮದೊಂದು ಕುಟುಂಬ ಇವತ್ತು ಹಾಳಾಲತ್ತದಲ್ಲ. ಇವತ್ತು ನಮ್ಮ ಜೀವ ಹೋತದಂದ್ರೆ ಅದು ನಮ್ಮ ಜಗಳ ಅಲ್ಲ, ಇವ್ರ ಜಗಳ, ಅಧಿಕಾರಿಗಳ ಜಗಳ, ನಿಬಂಧಕರ ಜಗಳ. ಏನು ಸಂಘ ಸಂಸ್ಥೆ ರಿಜಿಸ್ಟ್ರೇಷನ್ ಆದ್ರೆ RD ಅವರು, DR ಅವ್ರು ಅದಾರ. ಇವ್ರದ್ದು ಒಂದು ತಪ್ಪಿನಿಂದ ಇವತ್ತು ನಾ ಸಾಯ್ಬೇಕು, ನನ್ನ ಹೆಂಡತಿ ಸಾಯ್ಬೇಕು, ನನ್ನ ಅಣ್ಣ ತಮ್ಮರು ಸಾಯ್ಬೇಕು, ನಮ್ಮ ಅವ್ವ ಸಾಯ್ಬೇಕು, ಯಾಕಂದ್ರೆ ಕೊಲೆ ಮಾಡ್ತಾ ಅಲ್ಲತನ. ಸೊ ಇಂಥ ಕೊಲೆಗಳು ಒಂದು ಎರಡು ಕುಟುಂಬ ಜಗಳ ಆಡಿ ಇವತ್ತಿನ ಸರ್ ಬೀದಿಗೆ ಬಂದು ಸತ್ಯನಾಶ ಆಗಿ ಸ್ಮಶಾನಕ್ಕೆ ಸೇರ್ತಾವಪ್ಪ ಅಂದ್ರೆ ಇಂಥ ಅಧಿಕಾರಿಗಳದೇನಪ್ಪ ಅಂದ್ರೆ ಇಲ್ಲಿಗಲ್ ಆಕ್ಟಿವಿಟೀಸ್ ಇದೆ ಕಾರಣ ಅದ. ಅದಕ್ಕಾಗಿ ಸೋಮಶೇಖರ್ ಬಿರಾದರ್ ಅವ್ರಿಗೆ ಇದು ಟೋಟ್ಲಿ ಸ್ಟೋರಿ ಗೊತ್ತಿತ್ತು. ಇವತ್ತಿನ ದಿವಸ ಜಿಲ್ಲಾ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರದಾರ, ಅವ್ರಿಗೆ ಗೊತ್ತಿತ್ತು ಯಾವ್ದು ನ್ಯಾಯ ಅನ್ಯಾಯ ಸತ್ಯ ಸತ್ಯತೆ ಅವ್ರಿಗೆ ಗೊತ್ತಿತ್ತು. ಅವರಿಗೆ ಅಬ್ಜೆಕ್ಷನ್ ಕೊಟ್ಟಿವಿ ನಾವು ಆ ಟೈಮ್ದಾಗ ಕ್ಲರ್ಕ್ ಇದ್ದಾಗೆ. ಇಲ್ಲಿ ಬಂದು ಜಗಳ ಆಡ ಅವತ್ತಿನ ದಿವಸ ನಾವು ಸಾಯಂತ ಪರಿಸ್ಥಿತಿ ಬಂದಿತ್ತು. ಅಂಥವೆಲ್ಲ ಕಿರಿಕಿರಿ ಅವ್ರಿಗೆ ಗೊತ್ತಿತ್ತು. ಅವ್ರಿಗೆ ಕೇಳೇ ಮಾಡೇ ಹೇಳಿವಿ, ಆಯ್ತು ಸರ್, ಯಾರಿಗೆ ಏನೂ ಮಾಡಲ್ಲ, ನಾವು ಇದು ಇಟ್ಟೇ ತಡೆ ಹಿಡಿತೀವಿ ಅಂದರು. ಅರ್ಜಿ ಕೊಡ್ರು ಅಂದ್ರೆ ಅವತ್ತು ಅರ್ಜಿ ಕೊಟ್ಟು 2022ದಾಗ ಆದರೂ ಸಹಿತ ಅದನ್ನು ಪರಿಗಣನೆ ತಗಲಾರದೆ ಇವತ್ತು ಮನಸ್ಸು ಬಂದಾಗ ಆಕ್ಟಿವಿಟಿ ಮಾಡಿ ಬಾಡಿಯನ್ನು ಚೇಂಜ್ ಮಾಡಿರ್ತಕ್ಕಂಥದ್ದು ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತದೆ, ಮಾಡಿದ್ದಾರೆ. ಸೊ ಅದಕ್ಕಾಗಿ ಅವ್ರಿಗೆ ಭೀ ಸ್ವಲ್ಪ ನಾವು ಕೇಳಿದಾಗ ನಮಗೆ ಗೊತ್ತಿಲ್ಲ, ಅದೇನೋ ಇದೇನೋ ನೋಡಾಮಿ ಮಾಡಾಮಿ ಅಂತಕ್ಕಂಥ ಹರಕೆ ಉತ್ತರ ಕೊಡ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ಅವ್ರಿಗೆ ಒಂದು ಸ್ವಲ್ಪ ಡಿಸ್ಕಸ್ ಮಾಡೋಣ ಸರ್.
ಕರೆಸ್ಬಿಟ್ಟು ಏನು ಒರಿಜಿನಲ್ ಏನಿದೆ ಅವ್ರ ಹತ್ರ ನಿಮ್ಮ ಸಮಕ್ಷಮದಲ್ಲೇ ನಾವು ಇಬ್ಬರೂ ವಿಚಾರಣೆ ಮಾಡ್ತೀವಿ ಅಂತ ನಾವು ಹೇಳಿದ್ವಿ.
Okay madam.
ಆಯ್ತಾ?
Okay.
ನೀವು ದೂರು ಕೊಡಿ ಅಂತ ಹೇಳಿದ್ವಿ. ನೀವು ದೂರು ಕೊಟ್ಟಿದ ತಕ್ಷಣನೇ ಅವ್ರಿಗೆ ಲೆಟ್ರ್ ಬರಿತೀವಿ. ಇಬ್ಬರೂ ಸಹ ಎದುರು ಬದುರಿಗೇನೆ ಮಾತಾಡಿಸಿ, ಇದೇನಿದೆ ಇವನ್ನ ಜೆರಾಕ್ಸ್ ಏನಿದಾವೆ ಅದನ್ನ ಒರಿಜಿನಲ್ ಪೇಪರ್ಸೇ ತರಿಸಿ, ಯಾರ್ದು ಸೈನು ಏನಿದೆ, ತಪ್ಪು ಮಾಡಿದ್ದಾರೆ ಏನಿದ್ರೆ ಅವ್ರ ಮೇಲೆ ಇದು ಏನು ಸಂಸ್ಥೆನೇ ರದ್ದಾಗ್ತದೆ. ಆ ಕೆಲಸ ಏನಿದೆ ಅದು ಮಾಡ್ತೀವಿ.
ಎಸ್, ಇಲ್ಲ ಮೇಡಮ್, ನಾ ದೂರು ಈಗಾಗಲೇ ತಮಗೆ 2022ರ ಕೊಟ್ಟಿದ್ದೀನಿ ಮೇಡಮ್. ದೂರು ಕೊಟ್ಟು ಅದು ಯಾವುದೇ ಬದಲಾವಣೆ ಮಾಡ್ಬಿಡುತ್ತೆ ಹೇಳಿನಿ. ಅದಕ್ಕೆ ಸಂಬಂಧಪಟ್ಟವ್ರಿಗೆ ಇದಕ್ಕೆ ಯಾರು ಸೆಕ್ಷನ್ ಕ್ಲರ್ಕ್ ಅದಾರ, ಯಾರು, ಅದಕ್ಕೇನು ರೆಸ್ಪಾನ್ಸ್ ಮಾಡಿಲ್ಲ ಅವರು. ರೆಸ್ಪಾನ್ಸ್ ಮಾಡಿಲ್ಲ. ನಾನು ದೂರಿಗೆ ನೀವು ಅದಕ್ಕೆ ನೆಗ್ಲೆಕ್ಟ್ ಮಾಡ್ತೀರಿ ಅಂದ್ರೆ ನಮ್ದು
ಎಲ್ಲಿ ಯಾರ್ದು ನೆಗ್ಲೆಕ್ಟು ಮಾಡಲ್ಲ. ಇಲ್ಲಿ ಇಲ್ಲ, ಒಂದು ನಿಮಿಷ.
ನೋಡಿ ಮೇಡಮ್.
ಏನು ಹೇಳಿ?
ನೆಗ್ಲೆಕ್ಟ್ ಮಾಡಿ ನಾವು ಇಂಥ ಸೊಸೈಟಿ ಯಾವುದೇ ಬದಲಾವಣೆ ಮಾಡ್ಬಿಟ್ರಿ, ನವೀಕರಣ ಮಾಡ್ಬಿಟ್ರಿ, ನಾವು 2022ರಲ್ಲಿ ಕೊಟ್ಟಿವಿ.
ಆಯಿತು.
ಅದಾದ ನಂತರ ಕಂಟಿನ್ಯೂ ಹಾಗೆ ಬದಲಾವಣೆ ಮಾಡ್ಕೋತ ಹೋದ್ರೆ ನಮ್ಮ ಲೆಟರ್ಗೆ ಏನ್ ಕಿಮ್ಮತ್ತು?
ಅಲ್ಲ, ಒಂದು ನಿಮಿಷ, ಬದಲಾವಣೆ ಮಾಡಬಾರ್ದು ಅಂತ ನಿಮಗೆ ಇದು ತಕರಾರು ಅರ್ಜಿ ಕೊಟ್ಟಿದ್ದಾರೆ ಅಂದರೆ ಇದಕ್ಕೆ ಸಂಬಂಧಪಟ್ಟಂಗೆ ಅವ್ರ ಮಾಹಿತಿ ಕೇಳೇ ಕೇಳಿರ್ತಾರೆ. ನಿಮ್ಮನ್ನ ಕರೆಸಿ ವಿಚಾರಣೆ ಮಾಡೇ ಮಾಡ್ತಾರೆ.
ಮಾಡಿಲ್ಲ ಮೇಡಮ್, ಎದುರಾಯ್ತು ಯಾರು
ಈಗ ಆಯ್ತು, ಈಗ ಆಯ್ತಲ್ಲ, 22ರಲ್ಲಿ ನೀವು ಕೊಟ್ಟಿದ್ದೀರಾ ಅಂತಿದ್ದೀರಾ. ಅದಾದ್ಮೇಲೆ ಇಲ್ಲಿ
ಅಲ್ಲಿಂದ ಸೊಸೈಟಿ ಕಿರಿಕಿರಿ ಮೇಡಮ್. ಅಲ್ಲಿ ಕಂಟಿನ್ಯೂ ನಾವು ಅಬ್ಜೆಕ್ಷನ್ ಕೊಟ್ಟಿವಿ.
ನೀವೇ ಬೆಳಗ್ಗೆ ಕಂಟಿನ್ಯೂ ಕೊಟ್ಟಿಲ್ಲ. ನೀವೇ ಬೆಳಗ್ಗೆ ಏನು ಹೇಳಿದ್ರಿ? 22 ಆದ್ಮೇಲೆ ನಮ್ದು ಅವ್ರದ್ದು ಸಂಬಂಧ ಚೆನ್ನಾಗಾಯ್ತು, ಇಬ್ರು ಕಾಂಪ್ರಮೈಸ್ ಆದ್ವಿ.
ಕಾಂಪ್ರಮೈಸ್ ಇಲ್ಲ ಮೇಡಮ್, ಕಾಂಪ್ರಮೈಸ್ ಆಗಿಲ್ಲ. ಬೆಳಿಗ್ಗೆ ಹೇಳಿನಿ, ಕಾಂಪ್ರಮೈಸ್ ಆಗಿಲ್ಲ, ಜಗಳ ಆಯ್ತು, ಜೀವ ಹೊಲ್ಕತ್ತು. ಇಲ್ಲೇ ಸೋಮಶೇಖರ್ ಕ್ಲರ್ಕ್ ಇದ್ರು ರೀ. ಅವ್ರ ಮುಂದೆ ಬಂದು ಜಗಳ ಆಡಿದ್ರೆ, ನಾ ಯಾರ್ದು ಏನು ಬಿ ಮಾಡಲ್ಲ, ಏನೂ ಆಗಲ್ಲ, ಇದು ಇಷ್ಟೇ ಇರ್ತದೆ, ಇಲ್ಲಿ ಬಿಡ್ರಿ, ಯಾರು ಜಗಳ ಆಡೋದು ಬೇಡ, ಯಾರು ಸಾಯೋದು ಬೇಡ ಅಂತ ಹೇಳ್ಬಿಟ್ರು. ಸೊ ಅವಾಗ ಏನ್ ಮಾಡಿದೀವಿ ನಾವು, ಆಯ್ತಪ್ಪ ಇದು ಇಷ್ಟೇ ಇರ್ಲಿ, ಇಷ್ಟೇ ಆದಂದ್ರೆ ಮುಂದೆ ನೋಡೋ ಬದಲಾವಣೆಗಳು ಏನೇನ್ ಆಗ್ತಾವ ಅಂತ ನಾವು ಕೂತೀವಿ. ಅದು ಕೂತ್ರೆ ಅದ್ರ ಮಧ್ಯದಾಗ ಇದು ಮಾಡಿಬಿಟ್ಟಿದ್ದಾರೆ ನಿಮ್ಮ ಕ್ಲರ್ಕ್ ಮೇಡಮ್.
ಅಲ್ಲ ಅಲ್ಲ, 22 ಆಗಿ ಈಗ 25 ಇದೆ. 3 ವರ್ಷ ನೀವೇನೇನೆ ಅದು ಇದು ಬೇಡ ಅಂತ, ಸಂಬಂಧ ಎಲ್ಲ ಚೆನ್ನಾಗಿರ್ಲಿ ಅಂತ ಬಿಟ್ಟಿದ್ದೀರಾ. ಬೆಳಗ್ಗೆ ಹೇಳ್ದು ನಮ್ದು ಅವ್ರದ್ದು ಸುಧಾರಣೆ, ನಾವಿಬ್ರು ಕಾಂಪ್ರಮೈಸ್ ಆಗಿ.
ಕಾಂಪ್ರಮೈಸ್ ಇಲ್ಲ ಮೇಡಮ್.
ಹೇಳಿ.
ಮಾತು ಹೊಳಸ್ಬಿಡ್ರಿ.
ನಾನು ಯಾಕೆ
ನಾವು ಅಬ್ಜೆಕ್ಷನ್ ಕೊಟ್ಟು ಮೇಡಮ್, ನನ್ನ ಅಬ್ಜೆಕ್ಷನ್ಗೆ ಯಾಕೆ ಆನ್ಸರ್ ಇಲ್ಲ ಅಷ್ಟೇ.
ನಾನು ಹೇಳಿದಿವಲ್ಲ, ಇದಕ್ಕೆ ಏನಿದೆ, ಅವಾಗೇನೆ ನೀವೇ ಹೇಳ್ತಾ ಇದ್ದೀರಾ, ಕರೆದು ಇಬ್ರಿಗೂ.
ಕರೆದಿಲ್ಲ ಮೇಡಮ್, ಯಾರು ಕರೆದಿಲ್ಲ, ನಾ ಏನು ಹೇಳಿಲ್ಲ.
ನಮ್ಮಲ್ಲೇ ಜಗಳ ಮಾಡಿದೀರಾ, ನೀವೇ ಹೇಳ್ತಾ ಇದ್ದೀರಾ.
ನಾವು ಜಗಳ ಆದ ನಂತರ ಅಬ್ಜೆಕ್ಷನ್ ಕೊಟ್ಟು ಮೇಡಮ್. ಇಲ್ಲಿ ಜಗಳ ಆಯ್ತು, ಎಲ್ಲ ಆಯ್ತು, ಆಯ್ತಪ್ಪ, ಇದು ಏನು ಬೇಡ, ಸೊಸೈಟಿ ಯಾಕೆ ಇರಲಿ, ಇರದ ನಂತರ ನಾವು ಮತ್ತೆ ನೋಡಾಮೆ ಅಂತ ಇಷ್ಟೇ ಬಿಟ್ಟಿವಿ.
ಆಯ್ತು, ಯಥಾಸ್ಥಿತಿ ನೀವು ಇರ್ಲಿ ಅಂತ ಬಿಟ್ಟಿದ್ರೆ ಯಥಾಸ್ಥಿತಿನೇ ಇದೆ ಇವಾಗ.
ಇರ್ಬೇಕಂದ್ರೆ. ಇಲ್ಲ, ಯಥಾಸ್ಥಿತಿ ಇಲ್ಲ. ಅದು ಬದಲಾವಣೆ ನಿಮ್ಮ ಆಫೀಸರ್, ನಿಮ್ದೇನು ಸೆಕ್ಷನ್ ಕ್ಲರ್ಕ್ ಸಂಬಂಧಪಟ್ಟವರು, ಅದಕ್ಕೆ ಏನು ವರ್ಕರ್ ಎಲ್ಲರೂ ಅದಾರ, ಅವರೆಲ್ಲರೂ ಶಾಮಿಲಾಗಿ ಅವ್ರ ದುಡ್ಡು ತಗೊಂಡು ನಿಮ್ಮ ಮನಸ್ಸು ಬಂದಾಗ ಬಾಡಿ ಚೇಂಜ್ ಮಾಡಿದ್ರು ಮತ್ತೆ ಸಿಗ್ನೇಚರ್.
ಈಗ ಒಂದ್ ನಿಮಿಷ, ಒಂದ್ ನಿಮಿಷ. ಮನ್ಸ್ ಬಂದಂಗ್ ಬಾಡಿ ಚೇಂಜ್ ಮಾಡೋ ಕೆಲಸ ನಮ್ ಕೇಸ್ ವರ್ಕರಿಗೆ ಬರಲ್ಲ. ಆಯ್ತಾ?
ಬರಲ್ಲ, ಅದು ನಮಗ್ ಬರ್ತದ.
ನೀವೇ ಮಾಡ್ಕೊಂಡು ತಂದು ನಮ್ಮ ಹತ್ರ ಕೊಡ್ತೀರಿ.
ಹೌದಾ? ನಾವು ಏನು ಅಬ್ಜೆಕ್ಷನ್ ಕೊಟ್ರೆ ಮಾಡ್ತೀರಾ ಮೇಡಮ್?
ನಾವು ಬಾಡಿ ಒಂದ್ ನಿಮಿಷ ಕೇಳಿ. ನಾವು ಬಾಡಿ ಚೇಂಜ್ ಮಾಡಲ್ಲ.
ಈಗ ನಾವು ಒಂದು ಯಾರೇ
ನಿಮ್ಮವರೇನೆ ಸಂಸ್ಥೆಯವರು ಬಾಡಿ ಚೇಂಜ್ ಮಾಡ್ಕೊಂಡ್ ಬಂದಿರ್ತಾರೆ.
ಮಾಡ್ಕೊಂಬಂದ್ರೆ ಅದು ಸತ್ಯಾಸತ್ಯ ಪರಿಶೀಲಿಸಿ ನಿಮ್ದು ಅದಲ್ರಿ. ಏನ್ ಕಣ್ಣು ಮುಚ್ಚಿ ಮಾಡೋದ? ಇವಾಗ ನೀವು ಹೇಳಿದ್ರೆ ಏನೇ ನಾನು ಬಲ್ಲಿ 15,000 ಮಾಡ್ತಾ ಅಂತೀರಿ.
ಹೌದು, ಈಗಲೂ ಹೇಳ್ತಾ ಇದ್ದೀನಿ, ಕಣ್ಮುಚ್ಚಿ ಮಾಡ್ತೀವಿ ಅಂತ ಏನು ಹೇಳಲ್ಲ.
ನಾವೇ ಹೇಳ್ತೀರಿ ನೀವು.
ನೀವು ಯಾಕೆ ಈಗ ಮಾತು ನೀವು ಇವಾಗ ಹೊರಡಿಸ್ತಾ ಇದ್ದೀರಾ?
ನಾವು ಹೊರಡಿಸಿಲ್ಲ ಮೇಡಮ್,
ಈಗ ನಾನು ಹೇಳ್ತಾ ಇದೀನಿ ಕೇಳಿ ಇಲ್ಲಿ.
ಹಾ ರೀ.
ನೀವು ಸೈನ್ ಹಿಂಗ್ ಕೊಟ್ಟಿರ್ತೀರಾ.
ಸಿಗ್ನೇಚರ್ ಈಗ ಇಲ್ಲಿ ಇಲ್ಲೇ ಎದುರು ನಿಮ್ ಬಾಡಿ ಎರಡು ನೋಡ್ತಿರಲ್ಲ, ಪ್ರೆಸೆಂಟ್ ಇದ್ದು ಇದು ನೋಡೇ ಮಾಡ್ಬೇಕಲ್ಲ.
ಈಗ ಇಷ್ಟು ಅಸ್ಪಷ್ಟತೆ ಇದೆ ಅಂತ ನಾವೇನು ಮಾಡಿಲ್ಲ ನಮ್ಮ ಹತ್ರ, ಆಯ್ತಲ್ಲ?
ಇಷ್ಟು ಅಸ್ಪಷ್ಟತೆ ಇದ್ರೆ ಯಾವ ರೀತಿ ನೀವು ಅದು ಕನ್ಸಿಡರ್ ಮಾಡ್ತೀರಿ?
ನಾವೇನು ಹೇಳಿದ್ವಿ, ಇಷ್ಟು ಸಲ ಬಂದಿರ್ತದೆ, ನೀವು ದೂರು ಕೊಟ್ಟಾದ ಸಂದರ್ಭದಲ್ಲಿ ಆ ದೂರ ಏನಿದೆ ಅದನ್ನ ನಾವು ಕನ್ಸಿಡರ್ ಮಾಡಿ ಇಬ್ರು ಸಮಕ್ಷಮ ಮಾಡ್ತೀವಿ ಅಂತ.
ಮಾಡ್ಬೇಕಾಗಿತ್ತು.
ಈಗನೇ ನೀವು ಈ ಎರಡು ಸೈನ್ ಸರಿಗಿಲ್ಲ ಅಂತ ಬಂದಿರೋದು ಇವತ್ತೇ, ಕರೆಕ್ಟಾ?
ಇಲ್ಲ ಮೇಡಮ್, ಅದಕ್ಕೆ ಮುಂಚೆ ನಾ ಏನು ಬದಲಾವಣೆ ಮಾಡ್ಬಿಡ್ತೀನಿ ಅಂತ.
ಬದಲಾವಣೆ ಬೇರೆ, ಸೈನು ತಪ್ಪಾಗಿದೆ ಅಂತ ಬಂದಿರೋದು ಇವತ್ತೇ ಅಲ್ವಾ? ಇದಕ್ಕೆ ಏನು ಹೇಳಿದ್ದೀನಿ ಬೆಳಗ್ಗೆ, ಅವರನ್ನ ಕರೆಸ್ತೀವಿ, ಈ ಒರಿಜಿನಲ್ ಪೇಪರ್ಸ್ ತರಿಸ್ತೀವಿ, ನಿಮ್ಮ ಎದುರುಗಡೆನೆ ಇಬ್ಬರದ್ದು ವಿಚಾರಣೆ ಮಾಡ್ತೀವಿ ಅಂತ ಹೇಳಿದ್ದೀವಿ. ವಿಚಾರಣೆ ಮಾಡ್ತೀವಿ, ನಿಮ್ಮಿಬ್ರಿಗೂ ನೋಟಿಸ್ ಕೊಡ್ತೀವಿ ಅಂತ ಹೇಳಿದೀವಲ್ಲ. ಆ ನೋಟಿಸ್ ಕೊಟ್ಟು ಎದುರ ಬದರಿಗೆನೆ ಯಾರು ಇದು ಫೋರ್ಜರಿ ಏನಾದರೂ ಮಾಡಿದ್ದಾರೆ ಅಂತ ಪಕ್ಷದಲ್ಲಿ ಏನಿದೆ ಕ್ರಿಮಿನಲ್ ಕೇಸ್, ಸರಿನಾ?
ಆಯ್ತು, ಯಾರಾದ್ರೂ ಮಾಡ್ಯಾಕ್ರಿ ಮತ್ತೆ.
ಮಾಡ್ತೀವಿ.
ಮೇಡಮ್, ಏನು ಕ್ಲರ್ಕ್ಗಳು ಏನು ಮಾಡ್ತಾರೆ ಮೇಡಮ್, ತಪ್ಪು ಮಾಡ್ಕತ್ತಾರ.
ಖಂಡಿತ.
ಇದು ಖಾಲಿ ನಾನು ಒಬ್ಬಂದಲ್ಲ. ಹಾಗೆ ಮಾನ್ಯ ಸಹಕಾರ ಸಂಘಗಳ ಉಪ ನಿಬಂಧಕರಿಗೆ ನಾವು ಏನು ಮಾತಾಡೀವಿ ಇವಾಗ, ಮಾತಾಡಿದಾಗ ಅವ್ರಲ್ಲತ್ತಾರ ಅದು ಏನೇ ನಮ್ಮದು ಅಲ್ಲಿ ಫೋರ್ಜರಿ ಸಿಗ್ನೇಚರ್ ಇದ್ರೆ, ಯಾರೇನು ತಪ್ಪು ಮಾಡಿದಾರ, ಆ ತಪ್ಪಿತಸ್ಥರಿಗೆ ನಾವೇನಪ್ಪ ಅಂದ್ರೆ ಕಾನೂನು ಕ್ರಮ ಜರುಗಿಸ್ತೀವಿ. ಮತ್ತು ಯಾರಿಗೆ ನ್ಯಾಯ ಅದ, ಆ ನ್ಯಾಯ ಇದ್ದವ್ರಿಗೆ ಏನಪ್ಪ ಅಂದ್ರೆ ನಾವು ನ್ಯಾಯ ಒದಗಿಸ್ತೀವಿ ಅಂತಕ್ಕಂಥ ಮಾತನ್ನು ಉಪ ನಿಬಂಧಕರು ಮೇಡಮ್ ಅವ್ರು ಹೇಳಿದಾರೆ. ಮತ್ತು ಯಾರು ಅವ್ರ ಅಧಿಕಾರಿಗಳು ಕೂಡ ಇದ್ರಾಗ ಏನೇ ಭ್ರಷ್ಟಾಚಾರ ಮಾಡಿ ಯಾವುದೇ ಇಲ್ಲಿಗಲ್ ಕಾನೂನು ಬಾಹಿರಾಗಿರ್ತಕ್ಕಂಥ ಆ್ಯಕ್ಟಿವಿಟೀಸ್ ಮಾಡಿದ್ದೆ ಆದಲ್ಲಿ ಅವ್ರಿಗೆ ಕೂಡ ಕಾನೂನು ಕ್ರಮ ಕೈಗೊಂಡು ಅವ್ರಿಗೆ ನಾವೇನಪ್ಪ ಅಂದ್ರೆ ಆ್ಯಕ್ಷನ್ ತೊಗೋತೀವಿ ಅಂತ, ಶಿಸ್ತು ಕ್ರಮ ಜರುಗಿಸ್ತೀವಿ ಅಂತಕ್ಕಂಥ ಮಾತನ್ನು ಇವತ್ತು ಹೇಳಿದ್ದಾರೆ. ಅದಕ್ಕಾಗಿ ನಾವು ಈಗ ಮುಂದೆ ಈಗ ಇಮಿಡಿಯೇಟ್ ಅವ್ರು ಯಾವಾಗ ಮಾಡ್ತಾರೆ, ನಾವು ಈಗಾಗಲೇ ಅದರ ಅಬ್ಜೆಕ್ಷನ್ ಕೊಟ್ಟಿವಿ. ಅದು ಯಾವ ರೀತಿ ಏನಪ್ಪ ಅಂದ್ರೆ ಮತ್ತೆ ನೀವು ಪರಿಶೀಲನೆ ಮಾಡ್ರಿ ಅಂತ ನಾವು ಅರ್ಜಿ ಈಗಾಗಲೇ ಸಲ್ಲಿಸಿದ್ದೀವಿ. ಅದಕ್ಕೆ ಅರ್ಜಿ ಪ್ರಕಾರ ಮೇಡಮ್ ಅವ್ರು ಯಾವಾಗ ನಮಗೆ ಕ್ರಮ ಕೈಗೊಂಡು ಅದಕ್ಕೆ ನ್ಯಾಯ ಒದಗಿಸ್ಕೊಡ್ತಾರ ಅಂತಕ್ಕಂಥದ್ದು ನಾವು ಇವಾಗ ಏನಪ್ಪ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಕಾದು ನೋಡ್ತಾ ಇರ್ತೀವಿ.